ಗೌರವನೀಯ ಕರ್ನಾಟಕ ಅರಣ್ಯ ಹಾಗೂ ಪರಿಸರ ಸಚಿವರಾದ ಶ್ರೀ ಈಶ್ವರ್ ಖಂಡ್ರೆ ಹಾಗೂ ಅರಣ್ಯ ಇಲಾಖೆಯ ಅಧಿಕಾರಿಗಳನ್ನು ಹಾರ್ದಿಕವಾಗಿ ಸ್ವಾಗತಿಸುತ್ತಿದ್ದೇನೆ. ನಾವು ಬೆಂಗಳೂರಿಗೆ ಹೋಗಿದ್ದಾಗ ಮಾನ್ಯ ಈಶ್ವರ ಖಂಡ್ರೆ ಅವರು ಹಾಗೂ ಕರ್ನಾಟಕದ ಅರಣ್ಯ ಇಲಾಖೆಯ ಅಧಿಕಾರಿಗಳು ಆತ್ಮೀಯವಾಗಿ ಸತ್ಕರಿಸಿರುತ್ತಾರೆ. ಅದಕ್ಕೆ ನಾನು ಹೃದಯಪೂರ್ವಕವಾಗಿ ಆಭಾರಿಯಾಗಿದ್ದೇನೆ. ನಮ್ಮ ಉಭಯ ರಾಜ್ಯಗಳು ಈ ಸಹಕಾರದಿಂದ ಪರಿಸರ ಪರ್ಯಾವರಣ ರಕ್ಷಣೆಯಲ್ಲಿ ವಿಜಯವಂತರಾಗುತ್ತೇನೆ ಎಂದು ಹಾರೈಸುತ್ತಿದ್ದೇನೆ. So we, with the cooperation of both the states and with the, uh, with the protection of forest and environment, with the, we will be.